ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತು ಮತ್ತು ಇತರ ಮರಾಠ ಸಂಘಟನೆಗಳು ಹಾಗೂ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಫೆಬ್ರವರಿ 19ರಂದು ಕುವೆಂಪು ರಂಗಮಂದಿರದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ 399ನೇ ಜಯಂತ್ಯೋತ್ಸವವನ್ನು ಆಯೋಜಿಸಲಾಗಿದೆ ಎಂದು ಮರಾಠ ಟ್ರಸ್ಟ್ನ ಉಪಾಧ್ಯಕ್ಷ ರಮೇಶ್ ಬಾಬು ಜಾಧವ್ ಹೇಳಿದರು ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು. ಛತ್ರಪತಿ ಶಿವಾಜಿ ಮಹಾರಾಜರು ಸರ್ವಶ್ರೇಷ್ಠ ರಾಜರಾಗಿದ್ದರು. ದೈವಭಕ್ತಿ, ದೇಶಭಕ್ತಿ, ಆಚಾರಶೀಲ, ವಿಚಾರಶೀಲ, ನ್ಯಾಯಶೀಲ ಮುಂತಾದವುಗಳಿಗೆ ಅವರು ಪ್ರಸಿದ್ಧರಾಗಿದ್ದರು. ಇನ್ನು ಸಮರ್ಥ ಆಡಳಿತ ನಡೆಸಿದವರು ಇಂಥವರ ಜಯಂತಿಯನ್ನು ನಡೆಸುತ್ತಿರೋದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಬರ್ತಾರೆ ಅನ್ನೋದನ್ನು ನಿಮಗೆಲ್ಲ ಆಹ್ವಾನ ಪತ್ರಿಕೆ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಬಹಳಷ್ಟು ಹೇಳಕ್ ಹೋಗ್ತಾ ಇಲ್ಲ. ನಿಮ್ಮಲ್ಲಿ ಕೋರಿಕೆ ಅಂತ ಹೇಳಿದ್ರೆ, ಈ ಒಂದು ಮಹತ್ತರವಾದ ಬಹಳ ಉತ್ತಮ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಜಾಸ್ತಿ ಆಗಮಿಸಬೇಕು ಅನ್ನೋದನ್ನು ನಿಮ್ಮ ಮೂಲಕ ಪ್ರಚುರಪಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶಿವಾಜಿ ಮಹಾರಾಜರ ಭಕ್ತರುಗಳು, ಅಭಿಮಾನಿಗಳು, ಸಮಸ್ತ ಭಾರತೀಯರು, ರಾಷ್ಟ್ರಾಭಿಮಾನಿಗಳು, ಜೊತೆಗೆ ನಮ್ಮ ಸಮಾಜದಲ್ಲಿ ಭಾವಸಾರ ಕ್ಷತ್ರಿಯ ಮತ್ತು ಸೂರ್ಯವಂಶ ಕ್ಷತ್ರಿಯ, ಸೋಮವಂಶ ಕ್ಷತ್ರಿಯ ಮತ್ತು ಗೋಂದಳಿ, ಚಿಂಪಿಗೆ, ಇನ್ನು ಹೀಗೆ ಸುಮಾರಷ್ಟು ಪಂಗಡಗಳು ಇದ್ದಾವೆ. ಆ ಎಲ್ಲ ಸಮಾಜದವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನೀವು ಇದಕ್ಕೆ ಸರಿಯಾದ ರೀತಿ ಪ್ರಚಾರ ಕೊಟ್ಟು ದಯವಿಟ್ಟು ನೀವೆಲ್ಲರೂ ಆಗಮಿಸಬೇಕು ಅಂತ ಒಂದು ವಿನಂತಿ. ಅವತ್ತಿನ ಮುಖ್ಯ ಭಾಷಣಕಾರರಾಗಿ ಶ್ರೀ ಲೋಹಿತಾಶ್ವ ಕೆದಿಗ್ಗೆರೆಯವರು ಬರ್ತಾ ಇದ್ದಾರೆ. ಆಡಳಿತಾಧಿಕಾರಿಗಳು, ಪ್ರಜ್ಞಾಭಾರತಿ ಶಿಕ್ಷಣ ಸಂಸ್ಥೆ, ತೀರ್ಥಹಳ್ಳಿ. ಕಾರ್ಯಕ್ರಮಕ್ಕೆ ತಾವು ಬಂದು ಸಾರ್ವಜನಿಕರು ಬರುವ ಹಾಗೆ ನೀವು ಪ್ರಚಾರ ನೀಡಿ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ವರ್ಷ 400ನೇ ಜಯಂತಿ ಆಚರಿಸುವ ಸಿದ್ಧತೆಯಲ್ಲಿ ನಾವೆಲ್ಲ ಇದ್ದೇವೆ. ಆ ಸವಿನೆನಪಿಗಾಗಿ ಒಂದು ಸಮುದಾಯ ಭವನವನ್ನು ನಿರ್ಮಿಸಲು JH Patel ಬಡಾವಣೆಯಲ್ಲಿ ಅದು ಕೆಲಸ ಸಾಗ್ತಾ ಇದೆ. ಅಫಿಷಿಯಲ್ ಪ್ರೊಸೀಜರ್ಸ್ ಎಲ್ಲ ಆಗ್ತಾ ಇದೆ. ಅನುದಾನಗಳಿಗೆ ಪ್ರಯತ್ನ ಪಡ್ತಿದ್ದೀವಿ. 400ನೇ ಜಯಂತಿಯಂದು ಲೋಕಾರ್ಪಣೆ ಮಾಡಬೇಕು ಅಂತ ನಮ್ಮೆಲ್ಲ ಅಭಿಲಾಷೆ ಇದೆ. ಅದು ಹೇಗಾಗತ್ತೆ ನೋಡೋಣ. ನಾವು ದೃಢ ಸಂಕಲ್ಪ.